Hi friends, ಇನಿ ಸಿಂಪಲ್ ಆದ್ ವ್ಲಾಗ್ ಮಲ್ತೊಂದುಲ್ಲೆ. ಬೊಲ್ಪುದ ರೊಟೀನ್ಡ್ ದಾದಾ ಮತ ಬ್ರೇಕ್ಫಾಸ್ಟ್ ಮಲ್ದೆ ಪಂಡ ಇನಿ ನೀರ್ ದೋಸೆ ಮಲ್ತೊಂದುಲ್ಲೆ. ತುಳುನಾಡ್ದ ಒಂದು ಸ್ಪೆಷಲ್ ರೆಸಿಪಿ ಒಂದು ಪ್ರತಿ ಇಲ್ಲಡ್ ಇಷ್ಟಪಡುನಂಚಿತ್ತಿನ ಒಂಜಿ ರೆಸಿಪಿ ಪಂಡ ನೀರ್ ದೋಸೆ. ನೆತ್ತ ಜೊತೆಗೆ ಬಂಗುಡೆ ಮೀನಿದ ಗಸಿ ಮಲ್ತದೆ ಅನ್ನು ತುಂಬ ಸೂಪರ್ ಆಪುನ ಒಂಜಿ ಕಾಂಬಿನೇಷನ್ ಪನೊಲಿ. ಇನಿ ಎನ್ನ ಬೊಲ್ಪುದ ಬ್ರೇಕ್ಫಾಸ್ಟ್ ನೀರ್ ದೋಸೆದ ಜೊತೆಗ್ ಅಂಚೆನೆ ಬಂಗುಡೆ ಮೀನ್ದ ಗಸಿಲ ಸೂಪರ್ ಆತುಂಡು. ಕಾವಲಿನ ಆಲ್ರೆಡಿ ಬೆಚ್ಚ ಮಲ್ತದು ನೀರ್ ದೋಸೆ ಮೈತದು ತುಲೆ ಲಿಡ್ಡನ್ನು ಕ್ಲೋಸ್ ಮಲ್ತದು ಬೇಯ್ಪದಾಂಡು. ಇತ್ತೆ ಅವೆನ್ ದೆತ್ತದು ನನ ಅವೆನ್ ಫೋಲ್ಡ್ ಮಲ್ತದು ಬೆಚ್ಚ ಬೆಚ್ಚ ಬಂಗುಡೆದ ಗಸಿಟ್ ಟೇಸ್ಟ್ ಮಲ್ಪುಗ. ಈ ರೀತಿ ಫೋಲ್ಡ್ ಮಲ್ತೊ ನೋಡು ತುಲೆ. ನೀರ್ ದೋಸೆನ್ ಇಂಚೆನೆ ಫೋಲ್ಡ್ ಮಲ್ಪುನು. ಟ್ರಯಾಂಗಲ್ ಶೇಪ್ಡ್ ಎನ್ ಫೋಲ್ಡ್ ಮಲ್ತ್ ರೆಡಿ ಮಲ್ತೊಂದುಲ್ಲೆ. ಒಂದೇ ರೀತಿಡ್ ಪೂರಾ ನೀರ್ ದೋಸೆನ ರೆಡಿ ಮಲ್ತೊಂದು ಇತ್ತೆ ಯಾನ್ ಬ್ರೇಕ್ಫಾಸ್ಟ್ನ ಮಲ್ತೊಂದುಲ್ಲೆ. ನೆತ್ತ ಜೊತೆಗೆ ಬೆಚ್ಚ ಬೆಚ್ಚ ಬಂಗುಡೆದ ಗಸಿ ಪಾಂಡ ಏತ್ ಸೂಪರ್ ಆಪುಂಡು ತುಲೆ. ಆಲ್ರೆಡಿ ಬಂಗುಡೆ ಮೀನ್ದ ಗಸಿ ರೆಡಿ ಆತುಂಡು. ನನ ಉಂದೆನ್ ಪ್ಲೇಟಿಗೆ ಪಾಡ್ದು ನೀರ್ ದೋಸೆ ಜೊತೆ ಟೇಸ್ಟ್ ಮಲ್ಪುನ ಒಂಜೇ ಬಾಕಿ. ತುಂಬಾನೇ ಸೂಪರ್ ಆಪುಂಡು ಆ್ಯಂಡ್ ಟೇಸ್ಟಿ ಆಪುಂಡು ಫ್ರೆಂಡ್ಸ್. ನಿಕುಲ್ಲ ಟ್ರೈ ಮಲ್ಪುಲೆ. ಪ್ರತಿ ತುಳುನಾಡದ ಪ್ರತಿ ಇಲ್ಲಡು ಕೂಡ ಈ ಒಂಜಿ ಬೆಸ್ಟ್ ಕಾಂಬಿನೇಷನ್ ಏರ್ಲ ಮಿಸ್ ಮಲ್ತೊಂಡ್ರ ಸಾಧ್ಯನೇ ಇಜ್ಜಿ. ನೆತ್ತ ಜೊತೆಗೇನೆ ಒಂಜಿ ಖಡಕ್ ಚಾ ಇತ್ತನ ಬೊಕ್ಕಲ ಸೂಪರ್ ಆಪುಂಡು. ಖಡಕ್ ಚಾ ತೊಟ್ಟುಗು ಮೀನ್ದ ಗಸಿ ನೀರ್ ದೋಸೆ ತುಂಬ ಸೂಪರ್ ಆಪುನ ಒಂಜಿ ಕಾಂಬಿನೇಷನ್ ಪಂಡದೆನ್ನೊಲಿ. ಈತ ಸೂಪರ್ ಕಾಂಬಿನೇಷನ್ ದ ಬ್ರೇಕ್ಫಾಸ್ಟ್ ನಿಕ್ಲೆಡ ಜೊತೆ ಶೇರ್ ಮಲ್ತದೆ. ಈ ವಿಡಿಯೋ ನಿಕ್ಲೆ ಖಂಡಿತ ಇಷ್ಟ ಆಪುಂಡು ಎನ್ನುದು. ಈ ವಿಡಿಯೋ ಇಷ್ಟ ಅಂಡ ಪ್ಲೀಸ್ ಒಂಜಿ ಲೈಕ್ ಮಲ್ಪುಲೆ, ಅಂಚನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.